ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ದು ಬಂದುಬಿಟ್ಟು ನನ್ನ ಮಗ ಫಸ್ಟು ನನ್ನ ಹತ್ರ ಬಂದು ಕುತ್ಕೋಬೇಕು ಕಿಚನಲ್ಲಿ. ಹಾಗೆ ನಾನು ಬೆಳಗ್ಗೆ ಒಂದು ಡಿಟಾಕ್ಸ್ ಡ್ರಿಂಕನ್ನು ಕುಡಿತಾ ಇದ್ದೀನಿ. ಈಗ ಆಲ್ರೆಡಿ ನಾನು ಕೆಲವೊಂದು ಡಿಟಾಕ್ಸ್ ಡ್ರಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಾನು ಇವಾಗ ಮಾಡ್ಕೊಂಡಿರುವಂತಹ ಡಿಟಾಕ್ಸ್ ಡ್ರಿಂಕನ್ನು ಯಾವ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಅದನ್ನು ಕೂಡ ಒಂದು ನಾನು ವೀಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಸೊ ನನಗೆ ಬೆಳ ಬೆಳಗ್ಗೆ ತಣ್ಣೀರು ಕುಡಿಯೋಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ನಾನು ಡಿಟಾಕ್ಸ್ ಡ್ರಿಂಕನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಬೆಳಗ್ಗೆ ಹೈ ಪ್ರೋಟೀನ್ ದೋಸೆ ಏನಾದರೂ ಮಾಡ್ಕೊಳ್ಳೋಣ ಅಂತಂದು ದೋಸೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಮೊಳಕೆ ಕಾಳನ್ನು ಕಟ್ಟಿಟ್ಟಿದ್ದೆ. ಸೊ ಅದು ಆಲ್ರೆಡಿ ಖಾಲಿ ಆಗ್ತಾ ಬಂತು. ಈಗ ಥರ್ಡ್ ಟೈಮ್ ನಾನು ಯೂಸ್ ಮಾಡ್ಕೊತಾ ಇರೋದು. ಮತ್ತು ಇನ್ನೊಂದು ಸ್ವಲ್ಪ ನೆನೆ ಹಾಕಿಬಿಟ್ಟು ಮತ್ತೆ ಮಡಿಕೆ ಕಾಳನ್ನ ಮಾಡಿಟ್ಬಿಡಬೇಕು. ತುಂಬಾ ಯೂಸ್ ಆಗುತ್ತೆ. ಏನಾದರೂ ಇನ್ಸ್ಟೆಂಟಾಗಿ ಮಾಡ್ಕೋಬೇಕು ಅಂತಂದರೆ ಮೊಳಕೆ ಕಾಳಿದ್ದರೆ ಬೇಗನೆ ಆಗಿಬಿಡುತ್ತೆ ಅಡುಗೆ ಅಂತೂ. ಹಾಗೆ ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಯಾಕಂತಂದರೆ ಅದು ಸ್ವಲ್ಪ ಮೆತ್ತ ಮೆತ್ತಗಾಗುತ್ತೆ ದೋಸೆ, ಅಷ್ಟೊಂದು ತಿನ್ನೋಕೆ ಇಷ್ಟ ಆಗಲ್ಲ. ಕ್ರಿಸ್ಪಿ ಆಗಬೇಕು ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಬೇಕಾಗುತ್ತೆ. ಕೆಲವೊಬ್ಬರು ಅಕ್ಕಿ ಹಿಟ್ಟು ಹಾಕ್ತೇನೆ ಮಾಡ್ತಾರೆ. ನಿಮ್ಗೆ ಅಕ್ಕಿ ಹಿಟ್ಟು ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟು. ನನ್ನ ಮಗನಿಗಂತೂ ಅಡುಗೆನಲ್ಲಿ ತುಂಬಾ ಇಂಟ್ರೆಸ್ಟು. ನಾನು ಅಡುಗೆ ಮಾಡಿದ್ರು ಸರಿ ಹಿಂಗೆ ನೋಡ್ತಾ ಇರ್ತಾನೆ. ಆಮೇಲೆ ಟಿ ವಿನಲ್ಲೂ ಕೂಡ ಈಗ ಏನು ಮಕ್ಕಳೆಲ್ಲ ನೋಡ್ತಾರಲ್ಲ ಕಾರ್ಟೂನು ರೈಮ್ಸು ಅದೆಲ್ಲ ನೋಡೋದೆಲ್ಲ ಬಿಟ್ಬಿಟ್ಟಿದ್ದಾನೆ. ಈ ಕುಕ್ಕಿಂಗ್ ಚಾನಲ್ಲು ಅಥವಾ ಮೆನೋಚರ್ ಕಿಚನ್ನು ಈ ಥರ ಎಲ್ಲ ಚಿಕ್ಕ ಚಿಕ್ಕದು ಬರುತ್ತಲ್ಲ, ಸೊ ಅದಂತೂ ತುಂಬಾ ಇಷ್ಟಪಟ್ಟು ನೋಡ್ತಾನೆ. ಚಿಕ್ಕ ಚಿಕ್ಕದಾಗಿ ಅಡುಗೆ ಮಾಡೋದು ಅದೆಲ್ಲ ಇಷ್ಟ ಆಗುತ್ತೆ ಅವನಿಗೆ. ನೋಡ್ತಾನೆ ಇರ್ತಾನೆ ಯಾವಾಗಲೂ. ಅಡುಗೆ ಮಾಡೋದಂದರೆ ಅಷ್ಟೊಂದು ಇಷ್ಟ. ಈಗಲೂ ನಿಂತ್ಕೊಂಡು ನೋಡ್ತಾ ಇದ್ದಾನೆ, ನಾನು ಅಡ್ಡ ನಿಂತ್ಕೊಂಡಿದ್ದೀನಲ್ಲ ಕಾಣಿಸಲ್ಲ ಅಂತಂದು. ಕ್ಯಾಮ್ರಾ ಈ ಕಡೆ ತಿರುಗಿಸಿದ ತಕ್ಷಣ ಹಾಯ್ ಹೇಳ್ತಾ ಇದ್ದಾನೆ ನೋಡಿ ನಿಮಗೆಲ್ಲ. ಸೊ ಅವ್ನು ಬಂದುಬಿಟ್ಟು ಈ ಥರ ನೋಡ್ತಾ ಇರ್ತಾನೆ. ನಾನು ಇವನೇನೋ ಶೆಫ್ ಆಗ್ತಾನೇನೋ ಅಂತ ನಾನು ಹಂಗೆ ಅಂದ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲಿ ಶೆಫ್ ಆಗಿಬಿಡ್ತಾನೆ ಇವನು, ಈ ಥರ ಬರೀ ಕುಕ್ಕಿಂಗ್ ಮೇಲೆ ತುಂಬ ಇಂಟ್ರೆಸ್ಟ್ ಅವನಿಗೆ. ನೋಡ್ತಾ ಇರ್ಬೋದು, ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ ಕಾಣಿಸ್ತಿಲ್ಲ ಅಂತ. ಆಮೇಲೆ ಅಡುಗೆ ಮನೇಲಿ ಕೂತ್ಕೊಂಡು ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಆ ಕಡೆ ಈ ಕಡೆ. ಹಾಗೆ ಆ ಚಿಮ್ನಿ ಹೆಂಗೆ ರನ್ ಆಗ್ತಾಯಿದೆ ಅದನ್ನು ನೋಡ್ತಾ ಇದ್ದಾನೆ ಕೂತ್ಕೊಂಡ್ಬಿಟ್ಟು. ಇವಾಗ ಒಂಥರ ಇಂಟ್ರೆಸ್ಟ್ ಜಾಸ್ತಿ ಅವನಿಗೆ ಹೊಸ ಹೊಸ ವಿಷಯದಲ್ಲಿ ಆ ಥರ ಎಲ್ಲ ತುಂಬಾ ಇಂಟ್ರೆಸ್ಟು. ಹೊಸದೇನಾದರೂ ಕಲಿಬೇಕು ಮಾಡಬೇಕು ಅಂತ ತುಂಬಾ ಇಂಟ್ರೆಸ್ಟ್ ತೋರಿಸ್ತಾನೆ. ಹಾಗೆ ಅವ್ರ ಅಕ್ಕ ಏನಾದರೂ ಕಲರ್ ಮಾಡ್ತಾಯಿದ್ರೆ ಅವನು ಕಲರ್ ಮಾಡಬೇಕು. ಈಗ ಯಾರು ಏನಾದರೂ ಮಾಡ್ತಾರೆ ಅಂದರೆ ಅದನ್ನು ನೋಡಿ ಕಲಿಯೋದು ತುಂಬಾ ಅನ್ಸುತ್ತೆ, ಇಷ್ಟ ಆಗುತ್ತೆ ಅವನಿಗೆ. ಸೊ ನೋಡಿ ನೋಡಿ ಕಲಿಯೋದು ಜಾಸ್ತಿ ಅಲ್ವಾ ಮಕ್ಕಳು. ಹಾಗೆ ನಮ್ಮ ನಾವೇನು ಮಾಡ್ತೀವೋ ಅದನ್ನು ನೋಡಿ ಕಲಿತಾ ಇರ್ತಾರೆ. ಸೊ ಬ್ರೇಕ್ಫಾಸ್ಟು ರೆಡಿ ಆಯಿತು. ನನ್ನಂತೂ ಇವಾಗಂತೂ ತುಂಬ ಬೇಗನೆ ಬ್ರೇಕ್ಫಾಸ್ಟ್ ಆಗುತ್ತೆ. ಎಲ್ಲ ಕೇಳ್ತಿರ್ತಾರೆ, ಏನು ಇಷ್ಟು ಬೇಗ ಬ್ರೇಕ್ಫಾಸ್ಟ್ ಮಾಡ್ತೀಯಾ ಅಂತ. ಹೌದು, ನಾನು ತುಂಬ ಬೇಗನೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಈಗ ಏಯ್ಟ್ ತರ್ಟಿ ನೈನ್ ತರ್ಟಿ ಒಳಗಡೆ ನಾನು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ಬಿಡ್ತೀನಿ. ನನ್ನ ಮಗಳು ಇವಾಗ ಹೋಗ್ಬಿಡ್ತಾಳೆ, ಎಂಟು ಗಂಟೆಗೆ ಹೋಗ್ಬಿಡ್ತಾಳೆ. ಅವಳು ಹೋದ್ಮೇಲೆ ನಾನು eight thirty nine o'clock ಅಷ್ಟೊತ್ತಿಗೆ ನನ್ನ ಬ್ರೇಕ್ಫಾಸ್ಟನ್ನು ನಾನು ಮುಗಿಸ್ಕೊತೀನಿ. ಅವಳಿಗೂ ಒಂದೆರಡು ದೋಸೆನ ನಾನು ಪ್ಯಾಕ್ ಮಾಡಿ ಕಳಿಸ್ದೆ. ಅವಳಿಗೆ ಸ್ನ್ಯಾಕ್ಸಿಗೇನು ಬೇಡ ಅಂತ ಹೇಳಿದ್ಲು. ಸೊ ಹಾಗಾಗಿ ಎರಡು ದೋಸೆನೇ ಕಳಿಸಿದ್ದೀನಿ.
ಹಾಗೆ ಒಂದೆರಡು ಅವರ್ ಆದಮೇಲೆ ನಾನು ಫ್ರೂಟ್ನ ತಿಂತಾಯಿದ್ದೀನಿ. ಯಾವ್ಯಾವ ಹಣ್ಣಿರುತ್ತೋ ಅದೆಲ್ಲನೂ ಕೂಡ ನಾನು ತೊಗೊತಾ ಇದ್ದೀನಿ. ಇಲ್ಲಿ ಆ್ಯಪಲ್ ಮತ್ತು ಬನಾನ ಹಾಕ್ಕೊತಾ ಇದ್ದೀನಿ. ಹಾಗೆ ಪಪ್ಪಾಯ ಕೂಡ ಕಟ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಸೊ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಹಾಗೆ ಏನೋ ಡಿಸೈನ್ ಮಾಡ್ಕೊತಾ ಇದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಕಂಡ್ರೆ ಸ್ವಲ್ಪ ತಿನ್ನೋಕ್ಕೆ ಖುಷಿ ಆಗುತ್ತೆ ಅಂತ. ಸುಮ್ಮನೆ ತಿನ್ನಬೇಕು ಅಂತಂದರೆ ಖುಷಿ ಆಗಲ್ಲ. ಸೊ ಹಂಗಾಗಿ ಅಂದರೆ ಆಲ್ರೆಡಿ ನನಗೆ ಹಣ್ಣು ಅಂತಂದರೆ ಇಷ್ಟನೇ ಆಗಲ್ಲ, ಹಣ್ಣು ತಿನ್ನೋದಿಲ್ಲ. ಬಟ್ ಇವಾಗ ತಿಂತಾಯಿದ್ದೀನಿ ನೋಡಿ, ಏನೋ ಒಂದು ಡಿಸೈನ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಸುಮ್ಮನೆ ಬೋರ್ ಆಗುತ್ತೆ ಹಣ್ಣು ತಿನ್ನೋದಕ್ಕೆ ಅಂತ ಅಷ್ಟೇ. ಹಾಗೆ ಮಧ್ಯಾಹ್ನಕ್ಕೆ ರೈಸ್, ಸಾಂಬಾರು, ಸಲಾಡು, ಸ್ವಲ್ಪ ಪನ್ನೀರನ್ನ ತೊಗೊಂಡಿದ್ದೀನಿ. ಹಾಗೆ ಸಂಜೆಗೆ ಅಂತ ನನ್ನ ಮಗಳು ಮಖಾನ ಮಾಡಿಕೊಡು ಅಂತ ಹೇಳ್ತಾಯಿದ್ಲು. ಅವಳಿಗೆ ತುಂಬ ಇಷ್ಟ ಆಗುತ್ತೆ ಮಖಾನ. ಸೊ ಹಂಗಾಗಿ ಮಖಾನನ ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ಬರೀ ನಾನಷ್ಟೇ ಹೆಲ್ದಿಯಾಗಿ ತಿಂತಾಯಿಲ್ಲ, ನನ್ನ ಮನೇಲಿರೋ ಎಲ್ರಿಗೂ ಕೂಡ ಹೆಲ್ದಿಯಾಗಿ ತಿನ್ನೋ ಥರ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಅಂದರೆ ಮಕ್ಕಳಲ್ವ, ಸಡನ್ನಾಗಿ ಇದು ಮಾಡ್ಕೊಳಲ್ಲ, ಹಾಗೆ ಅವ್ರಿಗೆ ಯಾವ್ದ್ಯಾವುದು ಇಷ್ಟ ಆಗುತ್ತೆ ನಾನು ತಿನ್ನೋದ್ರಲ್ಲಿ ಅದನ್ನೇ ಅವ್ರಿಗೆ ಅಭ್ಯಾಸ ಮಾಡ್ತಾಯಿದ್ದೀನಿ. ಅವರು ಕೂಡ ಕೆಲವೊಂದನ್ನು ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಇದಕ್ಕೇನಿಲ್ಲ, ಸ್ವಲ್ಪ ತುಪ್ಪ, ಉಪ್ಪು, ಖಾರ ಅಷ್ಟೇ ಹಾಕಿರೋದು, ಸ್ವಲ್ಪ ಅರಶಿನ ಹಾಕಿಬಿಟ್ಟು ಮಾಡಿದ್ದೀನಿ. ಹಾಗೆ ರಾತ್ರಿ ಊಟಕ್ಕೆ ಅಂತ ಬೆಂಡೆಕಾಯಿ ಕರಿಯನ್ನು ಮಾಡ್ತಾಯಿದ್ದೀನಿ. ರಾತ್ರಿ ಊಟನೂ ಅಷ್ಟೇ ತುಂಬ ಬೇಗನೆ ಮಾಡ್ತಾಯಿದ್ದೀನಿ. ಏಳುವರೆಯಿಂದ ಎಂಟೂವರೆ ಅಷ್ಟೊತ್ತಿಗೆ ನಾನು ಊಟನ ಮುಗಿಸ್ಕೊಂಡ್ಬಿಡ್ತೀನಿ. ಮುಂಚೆಲ್ಲ ನನ್ನ ಹಸ್ಬೆಂಡ್ ಬಂದಮೇಲೆ ಅವರಿಗೆ ಊಟ ಹಾಕ್ಕೊಟ್ಬಿಟ್ಟು ಅದಾದಮೇಲೆ ನಾನು ಊಟ ಮಾಡ್ತಾಯಿದ್ದೆ. ಬಟ್ ಇವಾಗೆಲ್ಲ ಅವ್ರು ಬರೋದೇ ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ, ನನ್ನ ಅಷ್ಟೊತ್ತಿಗೆ ನಂದು ಊಟ ಆಗೋಗ್ಬಿಟ್ಟಿರುತ್ತೆ. ಸೊ ಅವ್ರು ಬಂದಮೇಲೆ ಅವರಿಗೆ ಊಟಕ್ಕೆ ಹಾಕ್ಕೊಡ್ತೀನಿ. ಅಷ್ಟರಲ್ಲಿ ಮಕ್ಕಳದು ಕೂಡ ನಾನು ಊಟ ಮಾಡಿದ ತಕ್ಷಣ ಅವ್ರಿಗೂ ಮಾಡಿ ಮುಗಿಸ್ಬಿಡ್ತೀನಿ. ಆಲ್ಮೋಸ್ಟ್ ನೈನ್ ಓ ಕ್ಲಾಕಲ್ಲಿ ಎಲ್ರದ್ದು ಊಟ ಆಗಿಬಿಟ್ಟಿರುತ್ತೆ. ಆಮೇಲೆ ನನ್ನ ಹಸ್ಬೆಂಡ್ ಲಾಸ್ಟಿಗೆ ಊಟ ಮಾಡೋದವ್ರು ಬರೋದೇ ಎಂಟೂವರೆಗಲ್ವ. ಸೊ ಹಂಗಾಗಿ ಹಾಗೆ ಊಟ ಮಾಡಿಕೊಂಡು ಹಾಗೆ ಸ್ವಲ್ಪ ವಾಕಿಂಗ್ ಹೋಗ್ತಾಯಿದ್ದೀನಿ, ವಾಕ್ ಮಾಡ್ಕೊಂಬರೋಣ ಅಂತಂದು. ಲಾಸ್ಟಿಗೆ ಮಲ್ಕೊಳ್ಳುವಾಗ ನಾನು ಒಂದು ಡಿಟಾಕ್ಸ್ ಡ್ರಿಂಕನ್ನು ತೊಗೊತೀನಿ. ಹಾಗೆ ಇದು ನೆಕ್ಸ್ಟ್ ಡೇದು ಟೂ ಡೇಸ್ ವ್ಲಾಗ್, ಸೊ ನಾನು ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಮಕ್ಕಳಿಗೆ ಸ್ವಲ್ಪ ಬೋರ್ ಆಗುತ್ತೆ ಅಂತಂದು ಮಾಲ್ ಆಫ್ ಏಷ್ಯಾಗೆ ಹೋಗೋಣ ಅಂತಂದು ಹೋಗಿದ್ವಿ. ನನ್ನ ಮಗ ಅದನ್ನು ನೋಡಿಬಿಟ್ಟು ಮುಟ್ಟೋದಕ್ಕೆ ಭಯ ಪಡ್ತಾ ಇದ್ದ ಸ್ಟ್ಯಾಚು ನೋಡಿಬಿಟ್ಟು. ಹಾಗೆ ನಾನು weightloss ಮಾಡ್ತೀನಿ ಅಂತ ನಾನು ಕೆಲವೊಬ್ಬರ ಹತ್ರ ಹೇಳ್ಕೊತಾ ಇರ್ತೀನಲ್ವ, ಸೊ ಮಾಡ್ತಾ ನನ್ನ ವೀಡಿಯೋಸ್ ನೋಡ್ತಾರೆ, ಸೊ ಕೇಳ್ತಾ ಇರ್ತಾರೆ, ಅಷ್ಟೆಲ್ಲ ಹೆಂಗೆ ಮಾಡ್ಕೊತೀಯಾ ಅಂತಲೂ ಹೇಳ್ತಿರ್ತಾರೆ. ಇನ್ನು ಕೆಲವರು ಅದೆಲ್ಲ ಹೆಂಗೆ ತಿನ್ನೋದು ಬಿಡೋಕ್ಕಾಗುತ್ತೆ, ಅದೆಲ್ಲ ತಿನ್ನೋಕ್ಕಾಗುತ್ತಾ, ತರಕಾರಿ ಎಲ್ಲ ತಿನ್ನೋಕ್ಕಾಗುತ್ತಾ ಅಂತ ಹೇಳ್ತಾ ಇರ್ತಾರೆ. ಕೆಲವೊಂದು ಸಲ ಡಿಮೋಟಿವೇಟ್ ಮಾಡೋರು ಇರ್ತಾರೆ. ಇವಾಗ ನಾವು ಯಾವುದೇ ಕೆಲಸ ಮಾಡ್ತೀವಿ ಅಂತಂದರೆ ನಮ್ಮನ್ನು ಅಪ್ರಿಷಿಯೇಟ್ ಮಾಡೋರು ಇರ್ತಾರೆ, ಓ ತುಂಬ ಖುಷಿ ಪಡ್ತಾರೆ ನಾವು ಮಾಡೋ ಕೆಲಸಕ್ಕೆ. ಇಲ್ಲ ಅಂತಂದರೆ ಏನೋ ಒಂದು ಹೇಳಿಬಿಟ್ಟು ನಮ್ಮನ್ನು ಡಿಮೋಟಿವೇಟ್ ಮಾಡ್ತಾರೆ. ಸೊ ನನಗೆ ತುಂಬ ಬೇರೆ ಬೇರೆ ಟೈಮಲ್ಲಿ ಆಗಿದೆ, ಈ ಟೈಮಲ್ಲೂ ಅದೇ ಥರನೇ ಆಗುತ್ತೆ. ಕೆಲವೊಬ್ಬರು ಅಯ್ಯೋ ಅದನ್ನೆಲ್ಲ ಯಾರು ತಿಂತಾರಪ್ಪ, ನನಗಂತೂ ತಿಂದೇ ಇರೋಕ್ಕಾಗಲ್ಲ, ನೀನು ಹೆಂಗೆ ತಿಂತೀಯ ಅಂತ ಹೇಳ್ಬಿಟ್ಟು ಡಿಮೋಟಿವೇಟ್ ಮಾಡೋ ಥರ ಮಾತಾಡ್ತಾರೆ. ಇನ್ನು ಕೆಲವರು ಓ ಸೂಪರಾಗಿ ಬರ್ತಾಯಿದೆ ನಿನ್ನ ವೀಡಿಯೋಸು, ಕೀಪ್ it up, ಚೆನ್ನಾಗಿ ಮಾಡ್ತಾಯಿದ್ದೀಯಾ ನಿನ್ನ ಡಯಟು, ಓ ಇಷ್ಟು ಲಾಸ್ ಆಯಿತಾ ವೇಟು, ಸೂಪರು, ಈ ಥರ ಎಲ್ಲ ನನಗೆ ಅಪ್ರಿಸಿಯೇಟ್ ಮಾಡ್ತಾರೆ, ಖುಷಿ ಆಗುತ್ತೆ. ಹಾಗೆ ನನ್ನ ವೀಡಿಯೋಸ್ಗೂ ಕಮೆಂಟ್ ಮಾಡ್ತಾರೆ, ನಾನು ಕಾಲ್ ಮಾಡಿದಾಗೂ ಕೂಡ ಹೇಳ್ತಾರೆ, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀಯ ವೀಡಿಯೋಸ್ ತುಂಬ ಚೆನ್ನಾಗಿ ಬರ್ತಾಯಿದೆ, ಹಾಗೆ recipe ನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಾರೆ. ಇನ್ನು ಕೆಲವರು ಅಯ್ಯೋ ಅಷ್ಟೊಂದೆಲ್ಲ ಮಾಡಬೇಕಾ, ಅಷ್ಟೆಲ್ಲ ಯಾರು ಮಾಡ್ತಾರೆ ಅಂತಂದು ನಮಗೆ ಒಂದಲ್ಲ ಒಂದು ಕಡೆ ಡಿಮೋಟಿವೇಟ್ ಮಾಡೋ ಥರ ಮಾತಾಡೋ ಮಾತಾಡೋ ಮಾತುಗಳನ್ನ ಮಾತಾಡ್ತಾ ಇರ್ತಾರೆ. ಸೊ ನಾನು ಅದೆಲ್ಲ ತಲೆ ಹಾಕ್ಕೊಳೋದಿಲ್ಲ, ಮಾತಾಡೋರು ಮಾತಾಡ್ತಾ ಇರ್ತಾರೆ, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕಷ್ಟೆ. ಸೊ ಅವ್ರೇನು ನಾವೇನೋ ಮಾಡಬಾರ್ದು ಅನ್ನೋ ಥರ ಮಾತಾಡ್ತಾ ಇರ್ತಾರೆ, ಮಾಡೋದನ್ನು ನಿಲ್ಲಿಸ್ಬಿಡ್ಬೇಕು ಅನ್ನೋ ಥರನೂ ಮಾತಾಡ್ತಾ ಇರ್ತಾರೆ. ಸೊ ನಾನು ಅದೆಲ್ಲ ನಿಲ್ಲಿಸೋಳೆ ಅಲ್ಲ, ಹಾಗಾಗಿದ್ರೆ ನಾನು ಯಾವಾಗೋ ಯೂಟ್ಯೂಬ್ ಮಾಡೋದನ್ನೇ ನಿಲ್ಲಿಸ್ಬಿಡ್ತಾ ಇದ್ದೆ ಕೆಲವೊಬ್ಬರು ಮಾತಾಡೋ ಮಾತುಗಳಿಗೆ. ಅದನ್ನು ಕೂಡ ಬಂದಿದೆ, ಇನ್ನು ನೆಕ್ಸ್ಟ್ ಯಾವಾಗಾದರೂ ಬಂದಾಗ ಹೇಳ್ತೀನಿ, ಅದು ಸಿಚುಯೇಷನ್ ಬಂದಾಗ. ಸೊ ಅದನ್ನು ಕೂಡ ಮಾತಾಡಿದ್ದಾರೆ ಕೆಲವೊಬ್ಬರು. ಸೊ ನನ್ನ ದಪ್ಪ ಇರೋದ್ರ ಬಗ್ಗೆನೂ ಕೂಡ ಕೆಲವೊಬ್ಬರು ಕಮೆಂಟ್ ಮಾಡ್ತಾ ಇರ್ತಾರೆ, ಅದು ನನ್ನ ಎದುರಿಗೇ ಕಮೆಂಟ್ ಮಾಡ್ತಾ ಇರ್ತಾರೆ. ಮಾಡಿದ್ರೆ ಮಾಡ್ಕೊಂಡು ಹಾಳಾಗೋಗ್ತಾರೆ ಅಂತ ನಾನು ಸುಮ್ಮನಾಗ್ಬಿಡ್ತೀನಿ, ನಾನು ತಲೆನೇ ಕೆಡಿಸ್ಕೊಳಲ್ಲ. ಅವ್ರವ್ರ ಬಾಡಿ ನೇಚರ್ ಅವ್ರವ್ರಿಗಿರುತ್ತೆ. ಕೆಲವೊಬ್ಬರು ತಿಂದೇ ದಪ್ಪ ಆಗ್ತಾರೆ, ಇನ್ನು ಕೆಲವರು ತಿಂದ್ರೂ ಎಷ್ಟು ತಿಂದ್ರೂ ದಪ್ಪನೇ ಆಗಲ್ಲ. ಈ ಆ ಥರ ಕೆಲವೊಬ್ಬರು ಮಾತಾಡ್ತಾರೆ, ದಪ್ಪ ಇದ್ದರೂ ಮಾತಾಡ್ತಾರೆ, ಸಣ್ಣ ಇದ್ದರೂ ಮಾತಾಡ್ತಾರೆ. ಇಂಥವ್ರಿಗೆಲ್ಲ ತಲೆನೇ ಕೆಡಿಸ್ಕೋಬಾರ್ದು. ಮಾತಾಡ್ತೀಯಾ ನನ್ನ ಬಗ್ಗೆ ನೂರು ಮಾತಾಡ್ಕೊ, ನನ್ನ ಎದುರಿಗೆ ಮಾತಾಡ್ಕೊ, ನಾನು ತಲೆನೇ ಕೆಡಿಸ್ಕೊಳಲ್ಲ ಅನ್ನೋ ಥರ ಇರಬೇಕು. ಹ್ಞೂ ಅನ್ಬೇಕು, ಸುಮ್ಮನಾಗಬೇಕು, ಅಲ್ಲೇ ಮಾತಾಡ್ಕೊಂಡು ಅಲ್ಲೇ ಇರ್ತಾರೆ, ನಮ್ಮನ್ನೇ ಏನೂ ಮಾಡಲ್ಲ ಅನ್ನೋ ಥರ ನಾನು ಇರೋದು. ಸೊ ನಾನು ಹೇಳ್ತಾ ಇದ್ದೀನಿ ಅಷ್ಟೇ, ನಿಮ್ಗೆ ಯಾರಿಗಾದ್ರೂ ಈ ಥರ ಸಿಚುಯೇಷನ್ ಇದ್ದರೆ ನೀವು ಈ ಥರ ತಲೆ ಕೆಡಿಸ್ಕೋಬೇಡಿ, ಅಯ್ಯೋ ಹಿಂಗಂದ್ರಲ್ಲ ಹಿಂಗಂದ್ರಲ್ಲ ಅಂತ. ಅದನ್ನು ಅವತ್ತಿಂದ ಅವತ್ತೇ ಹೇಳೋಂಗಿದ್ರೆ ಹೇಳಬೇಕು, ಇಲ್ಲ ಸುಮ್ಮನೆ ಬಿಟ್ಟು ಹಾಕಿ ಮುಂದೆ ಹೋಗ್ತಾ ಇರಬೇಕು. ನಮ್ಮದು ಏನು ಲೈಫ್ ಸ್ಟೈಲ್ ಇದೆ ನಾವು ಅದನ್ನು ಫಾಲೋ ಮಾಡಬೇಕು ಅಷ್ಟೆ. ಹಾಗೆ ಮಕ್ಕಳಿಗೆ ಸ್ವಲ್ಪ ಗೇಮ್ಸ್ ಎಲ್ಲ ಆಟ ಆಡ್ಸೋಣ ಅಂತಂದು ಕರ್ಕೊಂಡು ಹೋಗಿದ್ವಿ. ಸೊ ಇವಳೊಬ್ಳಿಗೆ ಆಟಾಡೋಣ ಅಂತಂದು ಅವಳೊಬ್ಳಿಗೆ ಕಾರ್ಡ್ ಇದು ಮಾಡಿದ್ವಿ. ಅವನು ಆಟ ಆಡ್ತೀನಿ ಅಂತ ಹೇಳ್ದ. ಸೊ ಅವನು ಅವನಿಗೂ ಕೂಡ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸಿದ್ರು, ಅವನಿಗೆ ತುಂಬ ಖುಷಿ ಆಯ್ತದು. ಆಮೇಲೆ ಆಮೇಲೆ ಯಾಕೋ ಬೋರ್ ಆಯಿತು, ಎತ್ಕೋ ಎತ್ಕೋ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನಮ್ಮ ಮನೆಯವ್ರಿಗೆ ಎತ್ಕೊಂಡು ಎತ್ಕೊಂಡು ಸಾಕಾಗೋಯಿತು. ನಾನೊಂದು ಸ್ವಲ್ಪ ಹೊತ್ತು ಎತ್ಕೊಂಡಿದ್ದೆ. ಹಾಗೆ ನನ್ನ ಮಗಳು ಬಂದಿರಲಿಲ್ಲ ಮಾಲ್ ಆಫ್ ಏಷ್ಯಾಗೆ, ನಾವು ಸೆಕೆಂಡ್ ಟೈಮ್ ಬಂದಿರೋದು. ನನ್ನ ಮಗಳು ಲಾಸ್ಟ್ ಟೈಮು ಬೇಸಿಗೆ ರಜದಲ್ಲಿ ಅವ್ರ ತಾತ ಮನೇಲಿದ್ಲು, ಹಾಗಾಗಿ ಕರ್ಕೊಂಬಂದಿರಲಿಲ್ಲ ಅಂತ ಈ ಸಲ ಕರ್ಕೊಂಬಂದ್ವಿ. ಅವಳಿಗೂ ಬೋರ್ ಆಗ್ತಿತ್ತು, ಎಲ್ಲಾದರೂ ಹೋಗೋಣ ಅಂತ ಹೇಳ್ತಾಯಿದ್ಲು. ಅವಳಿಗೆ ಫುಲ್ ಖುಷಿಯಾಗಿಬಿಡುತ್ತೆ, ಅದು ನೀರೆಲ್ಲ ಬೀಳ್ತಾ ಇತ್ತಲ್ಲ, ಅದೊಂಥರ ಚೆನ್ನಾಗಿದೆ. ಮಾಲ್ ಆಫ್ ಏಷ್ಯಾದಲ್ಲಿ ವಾಟರ್ ಫಾಲ್ ಆಗೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಂಗೆ ಭಾಳ ಇಷ್ಟ ಅದು ನೋಡೋಕ್ಕೆ. ಬಟ್ ಹತ್ತಿರ ಹೋಗೋಂಗಿಲ್ಲ, ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ಆ ಸೈಡ್ ಹೋಗಬಾರ್ದು ಅಂತ. ಸೊ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಒಂದೇ ಲೈನಲ್ಲಿ ಬೀಳುತ್ತೆ, ನಂಗೆ ಭಾಳ ಇಷ್ಟ ಇದೆ ನೋಡೋಕ್ಕೆ. ಹಾಗೆ ನನ್ನ ಮಗಳಿಗೆ ಅಲ್ಲೇ ನಿಂತ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಬಂದ್ವಿ. ಹಾಗೆ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.